ಸ್ನೇಹಿತರೆ ನಮಸ್ಕಾರ. R C B auction day one ಅಲ್ಲಿ ಸಿಕ್ಕಾಪಟ್ಟೆ ಡಿಸಪಾಯಿಂಟ್ಮೆಂಟ್ಗೆ ಕಾರಣವಾಗಿತ್ತು. ಯಾಕಂದ್ರೆ ಕೆ ಎಲ್, ಚಹಲ್ ಎಲ್ಲರೂ ಕೂಡ ಹೋದ್ರು, ಯಾರು ಬೇಕಾದವರು ಸಿಗ್ಲಿಲ್ಲ. ಇನ್ನೊಂದ್ ಕಡೆ ಫಿಲ್ ಸಾಲ್ಟ್ ಬಂದ್ರು ಅಂತ ಖುಷಿ, ಲಿವಿಂಗ್ಸ್ಟನ್ ಹೇಜಲ್ವುಡ್ ಬಂದ್ರು ಅನ್ನೋ ಖುಷಿ ಇತ್ತು. ಅದನ್ನ ಬಿಟ್ರೆ ಹೇಜಲ್ವುಡ್ ಕೂಡ ಸ್ವಲ್ಪ ಕಾಸ್ಟ್ಲಿನೇ. ಬಟ್ ಇವತ್ತು ಸೆಕೆಂಡ್ ಡೇ ಅಂತೂ ಡಿಸಪಾಯಿಂಟ್ ಮಾಡಲಿಲ್ಲ. ಒಳ್ಳೆ ಒಳ್ಳೆ ಪಿಕ್ಗಳನ್ನ ಇದುವರೆಗೆ ಆರ್ ಸಿ ಬಿ ಮಾಡಿದೆ. ಈ ವಿಡಿಯೋ ಬರೋಷ್ಟೊತ್ತಿಗೆ ಇನ್ನಷ್ಟು ಪಿಕ್ಗಳು ಖಂಡಿತ ಬಂದಿರುತ್ತೆ. ಆದ್ರೆ ಇವತ್ತು ಮಾಡಿದಂತ ಬೆಸ್ಟ್ ಪಿಕ್ ಅಂತಂದ್ರೆ ಭುವನೇಶ್ವರ್ ಕುಮಾರ್. ನಮ್ಮ ಚಿನ್ನಸ್ವಾಮಿ ಪಿಚ್ಗೆ ಬೇಕಾಗಿದ್ದಂತ ಬೌಲರ್, ಎಕ್ಸ್ಪೀರಿಯನ್ಸ್ ಬೌಲರ್ ಬೇಕಾಗಿತ್ತು, ಅವ್ರು ಬಂದಿದ್ದಾರೆ ಹತ್ತು ಮುಕ್ಕಾಲು ಕೋಟಿಗೆ. ಅವ್ರ ಬಗ್ಗೆ ಮಾತನಾಡೋಣ. ಅದ್ರ ಜೊತೆಗೆ ಮತ್ತೊಂದು ಬೆಸ್ಟ್ ಪಿಕ್ ಇವತ್ತು ಮಾಡಿದ್ದು ಅಂತಂದ್ರೆ ಕೃಣಾಲ್ ಪಾಂಡ್ಯ. ಸೊ ಕೃಣಾಲ್ ಪಾಂಡ್ಯ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಒಳ್ಳೆ ಬೌಲರ್. ನಿಮ್ಗೆ ಅವ್ರನ್ನ ಪವರ್ ಪ್ಲೇನಲ್ಲೂ ಕೂಡ ಅವ್ರನ್ನ ಯೂಸ್ ಮಾಡ್ಕೋಬಹುದು. ಬ್ಯಾಟಿಂಗ್ ಇದೆ. ಸೊ ನಾವು ಆಲ್ರೌಂಡರ್ ಅಲ್ಲಿ ವಾಷಿಂಗ್ಟನ್ ಸುಂದರ್ ಬಗ್ಗೆ ಮಾತಾಡ್ತಿದ್ವಿ, ಗೌತಮ್ ಬಗ್ಗೆ ಕೂಡ ನಮ್ಮ ಹಳೆ ವಿಡಿಯೋದಲ್ಲಿ, ಹಿಂದಿನ ವಿಡಿಯೋದಲ್ಲಿ ಮಾತನಾಡ್ತಾ ಇದ್ವಿ. ಬಟ್ ಕೃಣಾಲ್ ಪಾಂಡ್ಯ ಟೀಮಿಗೆ ಬಂದಿರೋದು ತುಂಬಾ ಒಳ್ಳೆ ಅಡಿಷನ್ ಅಂತ ಹೇಳಬೇಕು. ಕೃಣಾಲ್ ಪಾಂಡ್ಯ ಅವ್ರನ್ನ ನೀವು ಬ್ಯಾಟಿಂಗ್ ಅಂತ ಬಂದಾಗ ಆಸ್ ಎ ಫ್ಲೋಟರ್ ಬಳಸಬಹುದು. ಅಂದ್ರೆ ಏನಾದ್ರೂ ಒಂದು ವಿಕೆಟ್ ಹೋಗಿದೆ ಅಂತಂದಾಗ ಒನ್ ಡೌನ್ ಕೂಡ ಬಂದು ಪಿಂಚ್ ಹಿಟ್ಟಿಂಗ್ ಮಾಡುವಂತ ಅಬಿಲಿಟಿ ಅವ್ರಿಗಿದೆ. ಅದನ್ನ ಮುಂಬೈ ಇಂಡಿಯನ್ಸ್, ಎಲ್ ಎಸ್ ಸಿಗೂ ಕೂಡ ಅವ್ರು ಮಾಡಿದ್ದಾರೆ. ಸೊ ಇನ್ನು ಬೌಲಿಂಗ್ ಅಂತ ಬಂದಾಗ ಅಥವಾ ಬ್ಯಾಟಿಂಗ್ ಅಲ್ಲೇ ಮತ್ತೆ ಲೋವರ್ ಆರ್ಡರ್ ಅಲ್ಲಿ ಫಿನಿಶರ್ ಆಗಿ ಕೂಡ ಅವ್ರನ್ನ ಬಳಸಬಹುದು. ನಮಗೆ ಜಿತೇಶ್ ಶರ್ಮಾ ಜೊತೆಗೆ ಫಿನಿಶರ್ ಆಗಿ ಈಗ ಕೃಣಾಲ್ ಪಾಂಡ್ಯ ಕೂಡ ಸೇರಿದ್ದಾರೆ. ಸೊ ಒಂದು ಎಬಿಲಿಟಿ ಅವ್ರಿಗಿದೆ, ಕೊನೆಯಲ್ಲಿ ಕಡಿಮೆ ಬಾಲಲ್ಲಿ ಸ್ಟ್ರೈಕ್ ರೇಟ್ ಅಲ್ಲಿ ಹೊಡೆಯುವಂಥದ್ದು. ಬೌಲಿಂಗ್ ಅಂತ ಬಂದಾಗ ನಿಮಗೆ ಆಸ್ ಎ ಹೇಗೂ ಲೆಫ್ಟ್ ಹ್ಯಾಂಡ್ ಸ್ಪಿನ್ನರ್ ಅವರು ಇದ್ದಾರೆ. ಜೊತೆಗೆ ಅವರು ಎಕಾನಮಿ ಇದೆಯಲ್ಲ, ಅವರು ಎರಡೂ ಟೀಮ್ಗೆ, ಅವರಿದ್ದಂತಹ ಎರಡು team Mumbai, L S G ಎರಡಕ್ಕೂ ಕೂಡ ಸೆವೆನ್ ಎಕಾನಮಿ ಆಸ್ಪಾಸಲ್ಲಿದ್ದಾರೆ. ಸೊ ಅದು ನಮಗೆ ಬಹಳ ಮುಖ್ಯ. ಪವರ್ ಪ್ಲೇನಲ್ಲೂ ಕೂಡ ಬೌಲಿಂಗ್ ಮಾಡಿಸ್ಬೋದು. ಸೊ ಕೃಣಾಲ್ ಪಾಂಡ್ಯ ನಿಮಗೆ ಪವರ್ ಪ್ಲೇನಲ್ಲೂ ಕೂಡ ಒಂದ್ ಎರಡು ಬೌಲ್ ಮಾಡುವಂತ, ಎರಡು ಓವರ್ ಬೌಲ್ ಮಾಡುವಂತ ಒಂದು ಎಬಿಲಿಟಿ ಇದೆ. ಸೊ ಅಂತ ಪ್ಲೇಯರ್ ನಮಗೆ ಚಿನ್ನಸ್ವಾಮಿಯಲ್ಲಿ ಬೇಕು. ಚಿನ್ನಸ್ವಾಮಿಯಲ್ಲಿ ಆ ಪಿಚ್ಚಿಗೆ ಏನು ಬಿಗ್ ಶಾಟ್ಸ್ ಹೋಗುವಾಗ ಪವರ್ ಪ್ಲೇನಲ್ಲಿ ಅದನ್ನ ಕಂಟ್ರೋಲ್ ಮಾಡುವಂತ ಬೌಲಿಂಗ್ ಒಂದು ಅಬಿಲಿಟಿ ಕೃಣಾಲ್ ಪಾಂಡ್ಯಾಗಿದೆ. ಸೊ ಒಂದು ವ್ಯಾಲ್ಯೂಯಬಲ್ ಅಡಿಷನ್ ನಮಗೆ ಸುಯಶ್ ಶರ್ಮಾ ಜೊತೆಗೆ ಒಬ್ಬ ಸಪೋರ್ಟ್ ಸ್ಪಿನ್ನರ್ ಆಗಿ ಸಿಕ್ಕಿದ್ದಾರೆ. Allrounder, batting ability, clear six hit ಮಾಡುವಂತ, ಕ್ಲಿಯರ್ ಆಗಿ ಸಿಕ್ಸ್ ಹಿಟ್ ಮಾಡುವಂತ ಒಂದು ಅಬಿಲಿಟಿ ಕೂಡ ಕೃಣಾಲ್ ಪಾಂಡ್ಯ ಆಗಿದೆ. ಇನ್ನು ಎರಡನೇ ಅಡಿಷನ್ ಇವತ್ತು ಬಹಳ ಮುಖ್ಯವಾಗಿ ಬಂದಿರೋದು ಅಂತಂದ್ರೆ ಭುವನೇಶ್ವರ್ ಕುಮಾರ್. ಭುವನೇಶ್ವರ್ ಕುಮಾರ್ ನಿಮಗೆ ಚಿನ್ನಸ್ವಾಮಿ ಪಿಚ್ ನಲ್ಲಿ ಏನ್ ವೇರಿಯೇಷನ್ಸ್ ಬೇಕು, ಬಂದು ಬಂದು ಒಗೆಯುವಂತ ಬೌಲರ್ಗಳು ಬೇಡ. ಅಲ್ಲಿ ನಿಮಗೆ ಎರಡೂ ಕಡೆ ಸ್ವಿಂಗ್, ಒಂದು ಔಟ್ ಸ್ವಿಂಗ್, ಒಂದು ಇನ್ ಸ್ವಿಂಗ್, ಎರಡೂ ಕಡೆ ಸ್ವಿಂಗ್ ಮಾಡುವಂತ ಅಬಿಲಿಟಿ ಭುವನೇಶ್ವರ್ ಕುಮಾರ್ಗಿದೆ. ಸೊ ಹಾಗಾಗಿ ಅವರ ಅಡಿಷನ್ ಹತ್ತು ಮುಕ್ಕಾಲು ಕೋಟಿಗೆ ತುಂಬಾ ಹೆಚ್ಚಿಗೆ ಹೋಗ್ಬೋದು ಅಂತ ನಿರೀಕ್ಷೆ ಇತ್ತು. ಬಟ್ ಫೈನಲಿ ನಮಗೆ ಸಿಕ್ಕಿದ್ದಾರೆ. ಸೊ ಆರ್ ಸಿ ಬಿಗೆ ಒಂದು ಬೆಸ್ಟ್ ಬೈ ಅಂತ ಹೇಳಬೇಕು. ಸೊ ಆರ್ ಸಿ ಬಿಗೆ ಒಂದು ಬೆಸ್ಟ್ ಬೈ ಅಂತ ಹೇಳಬೇಕು ಕೃಣಾ ಕೃಣಾಲ್ ಪಾಂಡ್ಯ ಹಾಗೆ ಭುವನೇಶ್ವರ್ ಕುಮಾರ್. ಸೊ ಬಹಳ ಟೀಮ್ಗಳು ಪ್ರಯತ್ನ ಪಡ್ತಾ ಇದ್ವು ಅವ್ರನ್ನ ಪಡಿಬೇಕು ಅಂತ. ಬಟ್ ಹತ್ತು ವರ್ಷಗಳ ನಂತರ ಭುವನೇಶ್ವರ್ ಕುಮಾರ್ ಮತ್ತೆ ಆರ್ ಸಿ ಬಿಗೆ ಬಂದಿದ್ದಾರೆ. ಸೊ ಇವತ್ತು ನಮ್ಮ ಟೀಮ್ ಒಂದು ಶೇಪಿಗೆ ಬರ್ತಾ ಇದೆ. ಸೊ ಬೈ the way, ನಾವು will Jacks ಬಗ್ಗೆ ಆರ್ ಟಿ ಎಂ ನಿರೀಕ್ಷೆ ಮಾಡ್ತೀವಿ. ವಿಡಿಯೋ ಬರೋಷ್ಟೊತ್ತಿಗೆ ಅದು ಕೂಡ ಆಗಿರುತ್ತೆ ಆಲ್ಮೋಸ್ಟ್. ಸೊ ಇವತ್ತು ಒಂದು ಇಲೆವೆನ್ ಫಾರ್ಮ್ ಆಗ್ತಾ ಇದೆ. ರಸಿಕ್ ದಾರ್ ಜೊತೆಗೆ ನಮ್ಮ ಪೇಸ್ ಅಟ್ಯಾಕ್ ಹೇಜಲ್ವುಡ್, ಭುವನೇಶ್ವರ್ ಕುಮಾರ್, ಯಶ್ ದಯಾಳ್, ರಸಿಕ್ ದಾರ್ ಒಂದು ಸೆಟ್ ಆಗಿದೆ. ಬೌಲಿಂಗ್ ಅಲ್ಲಿ ಸುಯಶ್ ಶರ್ಮಾ ಜೊತೆಗೆ ನೀವು ನಾನೀಗಾಗಲೇ ಹೇಳಿದಾಗೆ ಕೃಣಾಲ್ ಪಾಂಡ್ಯ ಹಾಗೆ ಲಿವಿಂಗ್ ಸ್ಟೋನ್ ಕೂಡ ಬೌಲಿಂಗ್ ಮಾಡ್ತಾರೆ. ಜಾಕ್ಸ್ ಬಂದ್ರೆ ಅವರು ಕೂಡ ಒಂದು ಪ್ಲಸ್ ಆಗ್ತಾರೆ. ಸೊ ಓವರ್ ಆಲ್ ಒಂದು ಬ್ಯಾಲೆನ್ಸ್ ಟೀಮ್ ಇವತ್ತು ಆರ್ ಸಿ ಬಿ ಫೈನಲಿ ಮಾಡಿದೆ. ಭುವನೇಶ್ವರ್, ಕೃಣಾಲ್ ಒಳ್ಳೆ ಅಡಿಷನ್. ನೋಡೋಣ ಮುಂದೆ ಹೇಗೆ ಬಿಲ್ಡ್ ಆಗುತ್ತೆ ಟೀಮ್ ಅಂತ. ನಮಸ್ಕಾರ.